ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, ಆಚಾರ್ಯ ಸ್ಕಲ್ಪ್ಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಧನುಸ್ಸು ರಾಶಿಯ ಒಂದು ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಆಲ್ರೆಡಿ ಎಲ್ಲ ರಾಶಿಗಳ ಬಗ್ಗೆನೂ ವಿಡಿಯೋ ಮಾಡಿದ್ದಾಯಿತು. ಕೇವಲ ಒಂದೇ ಒಂದು ಧನುಸ್ಸು ರಾಶಿ ಮಾತ್ರ ಬಾಕಿ ಇತ್ತು. ಹಾಗಾಗಿ ಇದು ಕೊನೆಯ ರಾಶಿಯ ಬಗ್ಗೆ, ಈ ರಾಶಿಯಲ್ಲಿ ಯಾವ ನಕ್ಷತ್ರಗಳು ಬರ್ತದೆ, ಆ ನಕ್ಷತ್ರ ಅಧಿಪತಿಗಳು ಯಾರು, ಈ ಧನುರ್ ರಾಶಿಯಲ್ಲಿ ಬರ್ತಕ್ಕಂಥ ಗ್ರಹಗಳು ಯಾವ್ಯಾವ ಶುಭ ಫಲಗಳನ್ನು ಕೊಡ್ತವೆ, ಯಾವ್ಯಾವ ಗ್ರಹಗಳಿಗೆ ಹೆಚ್ಚು ಅತ್ಯಂತ ಶುಭಯುಕ್ತವಾದಂಥ ರಾಶಿ ಆಗ್ತದೆ ಧನು ರಾಶಿ ಅಂತ ಸಂಪೂರ್ಣವಾಗಿ ಮಾಹಿತಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಮತ್ತು ನಿಮ್ಮ ಜನ್ಮ ಕುಂಡಲಿಯಲ್ಲಿ, ನಿಮ್ಮ ಭಾವಕುಂಡಲಿಯಲ್ಲಿ ಧನುರ್ ರಾಶಿಯಲ್ಲಿ ಯಾವ ಗ್ರಹ ಇದೆ, ಎಷ್ಟನೇ ಮನೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಮೊದಲನೇದಾಗಿ ಹೇಳೋದಾದ್ರೆ ನೋಡಿ, ಧನುಸ್ಸು ರಾಶಿ ಬಂದು ಅಗ್ನಿತತ್ವ ರಾಶಿ. ಧನುಸ್ಸು ರಾಶಿಗೆ ಅಧಿಪತಿ ಗ್ರಹ ಬಂದು ಗುರುಗ್ರಹ. ಸೊ ಧನುರ್ ರಾಶಿಗೆ ಅಧಿಪತಿ ಗುರುವಿನ ಸ್ವಕ್ಷೇತ್ರ ಇದು. ಕೇತುಗೆ ಅತ್ಯಂತ ಹೆಚ್ಚು ಪವರ್ಫುಲ್ ಹೌಸ್ ಇದು ಧನುರ್ರಾಶಿ. ಧನುರಾಶಿಯಲ್ಲಿ ಕೇತು ಗ್ರಹ ಇದ್ರೆ ಅತ್ಯಂತ ಹೆಚ್ಚು ಶುಭ ಫಲಗಳನ್ನೇ ಕೊಟ್ಟೆ ಕೊಡ್ತಾನೆ. ಹಾಗಾಗಿ ಕೇತುಗೆ ಇದು ತನ್ನ ಸ್ವಂತ ಮನೆ, ಉಚ್ಚ ಸ್ಥಾನ ಆಗ್ತದೆ ಇದು. ರಾಹುಗೆ ನೀಚ, ರಾಹುಗೆ ಸ್ವಲ್ಪ ಬಲ ಕಮ್ಮಿ, ರಾಹು ನೀಚ ಸ್ಥಾನ ಆಗ್ತದೆ ಇದು. ಅಗ್ನಿತತ್ವ ಪೂರ್ವ ದಿಕ್ಕು, ಈಸ್ಟ್, ಇದರ ಒಂದು ಡೈರೆಕ್ಷನ್ ಬಂದು ಪೂರ್ವ ದಿಕ್ಕಾಗ್ತದೆ. ಸೊ ಹಾಗಾಗಿ ಧನುರಾಶಿಗೆ ಒಂದು ಸ ಗುರು ಅಧಿಪತಿಯಾಗಿರೋ ಕಾರಣ ಈ ಧನುರ್ರಾಶಿಯಲ್ಲಿ ಗುರು ಗುರುಗ್ರಹ ಏನಾದರೂ ಸ್ಥಿತನಾಗಿದ್ದಾಗ, ಸಾಮಾನ್ಯವಾಗಿ ಧನುರ್ರಾಶಿಯಲ್ಲಿ ಗುರು ಇದ್ದಾಗ ಅತ್ಯಂತ ಹೆಚ್ಚು ಶುಭ ಫಲಗಳನ್ನ ಕೊಟ್ಟೆ ಕೊಡ್ತಾನೆ ಆ ಗುರು ಮಹಾದಶೆಯಲ್ಲಿ. ಜೊತೆಗೆ ಆ ಒಂದ್ ವೇಳೆ ಗುರು ಇಲ್ಲ ಅಂದ್ರೆ ಅಟ್ಲೀಸ್ಟ್ ಕೇತು ಇದ್ರೆ, ಕೇತುಗೆ ಜಲ ಐತೆ ಅಗ್ನಿತತ್ವ ಆಗಿರೋದ್ರಿಂದ ಮತ್ತೆ ಕೇತುಗೆ ಅದು ಉಚ್ಚ ಸ್ಥಾನ ಆಗಿರೋದ್ರಿಂದ ಕೇತುನು ಸಹ ಹೆಚ್ಚು ಶುಭ ಫಲಗಳು ಕೊಟ್ಟೆ ಕೊಡ್ತಾನೆ ಅವನ ಒಂದು ಆ ದಶಾಭುಕ್ತಿಗಳಲ್ಲಿ. ಆ ಅಥವಾ ಯಾವುದೇ ದಶೆ ನಡೀತಾದ್ರೂ ಕೇತುವಿನ ಭುಕ್ತಿ ಬಂದಾಗ, ಅಥವಾ ಗುರುದ ಮಹಾದಶೆಯಲ್ಲಿ ಕೇತು ಭುಕ್ತಿ, ಕೇತು ಮಹಾದಶೆಯಲ್ಲಿ ಗುರು ಭುಕ್ತಿಗಳಲ್ಲಿ ಈ ತರ ಒಂದು ಕಾಂಬಿನೇಷನ್ ಬಂದಾಗ ಅತ್ಯಂತ ಹೆಚ್ಚು ಶುಭ ಫಲಗಳನ್ನ ನೀವು ತಗೋಬಹುದು. ಕೇತು ಇದ್ದಾಗ ಕೇತು ಕಾರಕ ಸಂಬಂಧಪಟ್ಟ ವಿಚಾರಗಳೆಲ್ಲ ಶುಭಫಲಗಳು ಕೊಡ್ತಾನೆ. ಧನುರ್ ರಾಶಿಯಲ್ಲಿ ಕೇತು ಗ್ರಹ ಇದ್ದಾಗ ಕೇತು ಕಾರಕ ಗ್ರಹಕ್ಕೆ ಸಂಬಂಧಪಟ್ಟತಕ್ಕಂತ ವಿಚಾರಗಳಿಗೆ ಹೆಚ್ಚು ಶುಭಫಲ ಉಂಟಾಗ್ತದೆ. ವಂಶಾಭಿವೃದ್ಧಿ ಆಗ್ತಕ್ಕಂಥದ್ದು, ಒಳ್ಳೆ ಉತ್ತಮವಾದಂಥ ಶಿಕ್ಷಣ ಸಿಗ್ತಕ್ಕಂಥದ್ದು, ಆ ಪಿತ್ರಾರ್ಜಿತ ಆಸ್ತಿ ಬರತಕ್ಕಂಥದ್ದು ಇರಬಹುದು. ಆ ವಿಶೇಷವಾಗಿ ಏನ್ ಹೇಳ್ಬೇಕು ಅಂದ್ರೆ ನಮ್ಗೆ ನಮ್ಮ ಸಮಾಜದಲ್ಲಿ ಒಂದು ಪ್ರಖ್ಯಾತಿ ಹೊಂದತಕ್ಕಂಥದ್ದು, ಆ ಸ್ವಲ್ಪ ಆಯುಷ್ಯ ಆರೋಗ್ಯ ವೃದ್ಧಿ ಆಗ್ತಕ್ಕಂಥದ್ದು, ಈ ತರ ಒಂದು ಒಳ್ಳೆ ಸಂಸ್ಕಾರವಂತವಾದಂತ ಒಂದು ಲೈಫ್ ಕೊಡ್ತಾನೆ ಕೇತು ಗ್ರಹ. ಇನ್ನು ನೆಕ್ಸ್ಟ್ ಬರತಕ್ಕಂಥದ್ದು ವಿಶೇಷವಾಗಿ ನಾವು ನೋಡಿ, ಏಕೆ ಧನುರ್ ಧನುರ್ ರಾಶಿಯಲ್ಲಿ ಸಾಮಾನ್ಯವಾಗಿ ಮೂರು ನಕ್ಷತ್ರಗಳು ಬರ್ತದೆ. ಮೊದಲನೇ ನಕ್ಷತ್ರ ಮೂಲ ನಕ್ಷತ್ರ, ಎರಡನೇದು ಪೂರ್ವಾಷಾಢ ಮತ್ತು ಉತ್ತರಾಷಾಢ ನಕ್ಷತ್ರ. ನೋಡಿ, ಈ ಮೂಲ ನಕ್ಷತ್ರದಕ್ಕೆ ಮೂಲ ನಕ್ಷತ್ರದ ನಾಲ್ಕು ಪಾದಗಳು ಸಂಪೂರ್ಣವಾಗಿ ಧನುರ್ರಾಶಿಯಲ್ಲೇ ಬರ್ತಕ್ಕಂಥದ್ದು. ಮೂಲ ನಕ್ಷತ್ರಕ್ಕೆ ಅಧಿಪತಿ ಬಂದು ಕೇತು. ಸೊ ಹಾಗಾಗಿ ಈ ಕೇತುಗೆ ತನ್ನ ಸ್ವಂತ ನಕ್ಷತ್ರ ಧನುರಾಶಿಯಲ್ಲಿ ಇರೋದ್ರಿಂದ ಕೇತು ಗ್ರಹಕ್ಕೆ ಅತ್ಯಂತ ಹೆಚ್ಚು ಬಲಯುಕ್ತವಾದಂಥ ರಾಶಿ ಇದು.
ಅದರಲ್ಲೇನಾದ್ರೂ ಧನುರ್ರಾಶಿ ನಿಮ್ಮ ಭಾವಕುಂಡಲಿಯಲ್ಲಿ ಅಥವಾ ನಿಮ್ಮ ಜನ್ಮಕುಂಡಲಿಯಲ್ಲಿ ನೋಡ್ಕೊಳ್ಳಿ ನೀವು, ನಿಮ್ಮ ಜನ್ಮಕುಂಡಲಿಯಲ್ಲಿ ಏನಾದರೂ ಈ ಧನುರ್ರಾಶಿ ಒಂದು ಎರಡು ನಾಲ್ಕು ಐದು ಒಂಬತ್ತು ಅಥವಾ ಹತ್ತು ಹನ್ನೊಂದು ಅಥವಾ ಐದು ಹನ್ನೊಂದು ಈ ತರ ಭಾವಗಳಾಗಿ ಅಲ್ಲೇನಾದ್ರೂ ಕೇತು ಇದ್ದರೆ ಯಾವುದೇ ನಕ್ಷತ್ರ ಆಗಿರಲಿ, ಅದರಲ್ಲೂ ತನ್ನ ಸ್ವಂತ ನಕ್ಷತ್ರದಲ್ಲಿದ್ದರೆ ಅತ್ಯಂತ ಹೆಚ್ಚು ಶುಭಯುಕ್ತ, ಅಥವಾ ಉತ್ತರಾಷಾಢ ನಕ್ಷತ್ರದಲ್ಲಿದ್ರು ಅತ್ಯಂತ ಹೆಚ್ಚು ಬಲಶಾಲಿ ಆಗ್ತಾನೆ ಕೇತು ಗ್ರಹ. ಸೊ ಪುತ್ರ ಸಂತಾನ ವಂಶಾಭಿವೃದ್ಧಿ ಆಗ್ತಾ ವಂಶಾಭಿವೃದ್ಧಿ ಆಗ್ತಕ್ಕಂಥದ್ದು, ವಿಶೇಷವಾಗಿ ಸೈಟು ಮನೆ ಖರೀದಿ ಮಾಡ್ತಕ್ಕಂಥ ಯೋಗ ಬರ್ತಕ್ಕಂಥದ್ದು, ವಾಹನಗಳ ಯೋಗ ಉಂಟಾಗ್ತಕ್ಕಂಥದ್ದು, ಒಂದೊಳ್ಳೆ ಫ್ಯಾಮಿಲಿ, ಒಂದು ಪಿತ್ರಾರ್ಜಿತ ಆಸ್ತಿ ಬರ್ತಕ್ಕಂಥದ್ದು ಇರ್ಬೋದು, ಶ್ರೀಮಂತಿಕೆ ಅಕಸ್ಮಾತಾಗಿ ಧನಲಾಭ ಆಗ್ತಕ್ಕಂಥದ್ದು, ಈ ಎಲ್ಲದಕ್ಕೂ ಅತ್ಯಂತ ಹೆಚ್ಚು ಶುಭಯುಕ್ತವಾಗ್ತದೆ. ಸೊ ಈ ಒಂದು ಮೂಲ ನಕ್ಷತ್ರ ಅಧಿಪತಿ ಕೇತು ಆಗಿರೋ ಕಾರಣ ಈ ನಕ್ಷತ್ರದಲ್ಲಿ ಇನ್ಯಾವ್ಯಾವ ಗ್ರಹಗಳು ಹೆಚ್ಚು ಬಲವಾಗ್ತದೆ ಅಂದ್ರೆ, ಈ ಕೇತುವಿನ ನಕ್ಷತ್ರದ ಮೂಲ ನಕ್ಷತ್ರದಲ್ಲಿ ಗುರು, ಬುಧ, ಕುಜ, ರವಿ, ಕೇತು ಈ ಐದು ಗ್ರಹಗಳಿಗೆ ಅತ್ಯಂತ ಹೆಚ್ಚು ಪವರ್ಫುಲ್ ಆಗ್ತಕ್ಕಂಥ ಮನೆ ಇದು. ಒಂದ್ ವೇಳೆ ಗುರು ಇದ್ರು ಆ ದಶೆಯಲ್ಲಿ ಅಥವಾ ಆ ಭುಕ್ತಿಗಳಲ್ಲಿ ನಿಮ್ಗೆ ಯಾವುದೇ ಒಂದು ಫಲ ಬೇಕಾದ್ರೂ ದಶಾ ಭುಕ್ತಿ ನಡೀತಾ ಇರ್ಬೇಕು. ಈ ಮನೇಲಿ ಯಾವುದೇ ಗ್ರಹ ಇದ್ರು ಆ ಗ್ರಹದ ಆ ಭಾವದ ಸಂಪೂರ್ಣ ನೀವು ಅನುಭವಿಸ್ಬೇಕು ಅಂದ್ರೆ ಖಂಡಿತವಾಗ್ಲೂ ಆ ದಶೆ ಅಥವಾ ಆ ಭುಕ್ತಿ ಬರ್ತಾ ಇರ್ಬೇಕು. ಆ ಗ್ರಹದ ಭುಕ್ತಿ ಅಥವಾ ದಶೆ ಇದ್ರೆ ಸಂಪೂರ್ಣವಾದ ಫಲ ಪಟ್ಟೆ ಕೊಟ್ಟೆ ಕೊಡ್ತಾರೆ. ಸೊ ಹಾಗಾಗಿ ಈಗ ನೋಡಿ, ಇನ್ನು ವಿಶೇಷವಾಗಿ ಐದು ಗ್ರಹಗಳಿಗೆ ಹೆಚ್ಚು ಪವರ್ಫುಲ್ ಆಗಿರ್ತಕ್ಕಂಥ ಮನೆ ಇದು. ಅದರಲ್ಲೂ ಈ ಮೂಲ ನಕ್ಷತ್ರದಲ್ಲಿದ್ದಾಗ. ಇನ್ನು ಚಂದ್ರ ಚಂದ್ರ ಮೂಲ ನಕ್ಷತ್ರದಲ್ಲಿದ್ರೆ ಅದು ಧನುರಾಶಿಗೆ ಮೂಲ ನಕ್ಷತ್ರ ಆಗ್ತದೆ. ಸಾಮಾನ್ಯವಾಗಿ ಏನ್ ಹೇಳ್ತೀವಿ, ಮೂಲ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಸ್ವಲ್ಪ ಅದು ದೋಷಕಾರಿ, ತಂದೆಗೆ ಒಂದ್ ಸ್ವಲ್ಪ ಅಪಾಯ, ಗಂಡಾಂತರಗಳು ಅಂತೆಲ್ಲ ತಿಳಿಸ್ತಾರೆ ಶಾಸ್ತ್ರ. ಆದ್ರೆ ಅದು ನೋಡ್ಕೋಬೇಕು, ತೀವ್ರತೆ ಯಾವ ರೀತಿ ಜಾತಕದಲ್ಲಿ ಯೋಗ ಇದೆ, ಆ ಪಿತೃಯೋಗ ಯಾವ ರೀತಿ ಇದೆ ಅದೆಲ್ಲ ನೋಡ್ಕೊಂಡು ರೆಫರ್ ಮಾಡಬೇಕು. ಎಲ್ಲರಿಗೂ ಅದೇ ರೀತಿ ಆಗಲ್ಲ. ಅದು ಮೂಲ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ತಂದೆ ತಾಯಿಗಳು ತುಂಬಾ ಚೆನ್ನಾಗೇ ಇದ್ದಾರೆ, ತುಂಬಾ ಶ್ರೀಮಂತರಾಗಿದ್ದಾರೆ, ಅದ್ಭುತವಾದಂತ ಜೀವನ ಮಾಡ್ತಾ ಇದ್ದಾರೆ, ಅದು ಬೇರೆ ವಿಚಾರ. ಅದಕ್ಕೆ ಅದಕ್ಕೆ ಗ್ರಹಗಳ ಪರಿಸ್ಥಿತಿ ಏನಾಗಿದೆ, ನಕ್ಷತ್ರ ಅಧಿಪತಿ ಕೇತು ಏನಾಗಿದ್ದಾನೆ, ರಾಶ್ಯಾಧಿಪತಿ ಗುರು ಎಲ್ಲಿದ್ದಾನೆ, ಪಿತೃಕಾರಕ ರವಿ ಏನಾಗಿದ್ದಾನೆ, ಎಲ್ಲನೂ ನೋಡ್ಬೇಕು. ನೋಡಿ ಅದು ತದನಂತರ ನಾವು ಆ ಒಂದು ತಂದೆ ತಾಯಿಯ ವಿಚಾರ ತಿಳಿಸ್ಕೋಬೇಕಾಗ್ತದೆ. ಹಾಗಾಗಿ ಮೂಲ ನಕ್ಷತ್ರದಲ್ಲಿ ಸಾಮಾನ್ಯ ಹುಟ್ಟಿದಾಗ ಅದು ಕಾ ನಾವು ಸಾಮಾನ್ಯವಾಗಿ ಮಾಡ್ತಕ್ಕಂಥದ್ದು ನಕ್ಷತ್ರ ದೋಷ ಶಾಂತಿ ಮಾಡ್ಕೋಬೇಕು. ಗೋಮುಖ ಪ್ರಸವ ಶಾಂತಿ ಅಂತ ಹೇಳಿ ಮಾಡ್ತಾರೆ, ಅದನ್ನ ಮಾಡ್ಕೊಂಡು ನಕ್ಷತ್ರ ಶಾಂತಿ ಮಾಡ್ಕೊಳ್ಳೋದ್ರಿಂದ ಮತ್ತೆ ಮಹಾರುದ್ರಾಭಿಷೇಕ ಇವೆಲ್ಲ ಹೆಚ್ಚಾಗಿ ಮಾಡ್ಕೊಳ್ಳೋದ್ರಿಂದ ಆಟೋಮೆಟಿಕ್ ಆಗಿ ಆ ನಕ್ಷತ್ರ ದೋಷ ಪರಿಹಾರ ಆಗ್ತದೆ. ಹಾಗಾಗಿ ಈ ಮೂಲ ನಕ್ಷತ್ರದಲ್ಲಿ ಕೇತು, ಗುರು, ಬುಧ, ಕುಜ, ರವಿ, ಕೇತು ಈ ಯಾವುದೇ ನಕ್ಷ ಗ್ರಹಗಳಿದ್ರು ಅದರಲ್ಲೇನಾದ್ರೂ ಒಂದು ಎರಡು ನಾಲ್ಕು ಐದು ಒಂಬತ್ತು ಆಗಿದ್ದು ಈ ಗ್ರಹಗಳ ದಶೆ ಅಥವಾ ಭುಕ್ತಿ ಬಂದಾಗ ಖಂಡಿತವಾಗ್ಲೂ ನಿಮ್ಗೆ ಅದ್ಭುತವಾದ ಫಲ ಕೊಡ್ತಾರೆ. ಎಂಟನೇ ಮನೆ ಹನ್ನೆರಡನೇ ಮನೆ ಆದ್ರೆ ಫಲ ಕಮ್ಮಿ ಆಗುತ್ತೆ, ಇದನ್ನ ನೋಡ್ಕೋಬೇಕು. ಮಾಂದಿ ರಾಹು ಇದ್ದು ಜೊತೆಗೆ ಶನಿ ಬಂದಾಗ ಇದೆಲ್ಲ ಇದ್ರೆ ಸ್ವಲ್ಪ ಆ ಧನುರಾಶಿಯಲ್ಲಿ ಸಮಸ್ಯೆಗಳು ಉಂಟಾಗ್ತದೆ. ಹಾಗಾಗಿ ಧನುರಾಶಿ ಅಗ್ನಿತತ್ವ ರಾಶಿ ಆಗಿರೋದ್ರಿಂದ ಸರ್ಕಾರಿ ನೌಕರಿಗೆ ಸಂಬಂಧಪಟ್ಟಂತ ವಿಚಾರಗಳಿರ್ಬೋದು, ಬ್ಯಾಂಕಿಂಗ್ ನೌಕರಿಗೆ ಸಂಬಂಧಪಟ್ಟತಕ್ಕಂಥ ವಿಚಾರಗಳಿರ್ಬಹುದು, ವಿಶೇಷವಾದ ದೈಹಿಕ ಶಕ್ತಿ, ಫಿಸಿಕಲ್ ಫಿಸಿಕಲ್ ಫಿಟ್ನೆಸ್ ಅಂತೀವಲ್ಲ, ಅದು ಹೆಚ್ಚು ಬಲಶಾಲಿಯಾಗಿರ್ತಕ್ಕಂಥ ದೈಹಿಕ ಶಕ್ತಿ ಇರ್ತದೆ. ಇದೆಲ್ಲನೂ ಅದರಲ್ಲೂ ಏನ್ ನಕ್ಷತ್ರಗಳು ಏನ್ ಹೇಳಿದೀವಿ, ಯಾವುದೇ ನಕ್ಷತ್ರ ಆದ್ರೂ ಹೆಚ್ಚಂತೂ ಅದು ಅತ್ಯಂತ ಹೆಚ್ಚು ಬಲಶಾಲಿಯಾಗ್ತಕ್ಕಂಥ ಒಂದು ಆರೋಗ್ಯ ಆಯುಷ್ಯ ಕೊಡ್ತಕ್ಕಂಥ ರಾಶಿ ಆಗ್ತದೆ. ಆ ರಾಶಿಯಾಧಿಪತಿ ಗುರು ಚೆನ್ನಾಗಿರ್ಬೇಕು. ಯಾವುದೇ ನಕ್ಷತ್ರ ನಕ್ಷತ್ರದಲ್ಲಿ ಹುಟ್ಟಿದ್ರು ಆ ನಕ್ಷತ್ರ ಅಧಿಪತಿ ಚೆನ್ನಾಗಿರ್ಬೇಕು. ಹಾಗಿದ್ದಾಗ ಮಾತ್ರ ಆ ಒಂದು ದೈಹಿಕ ಸಾಮರ್ಥ್ಯದ ಸಂಪೂರ್ಣ ಫಲ ನೀವು ತಗೋಬಹುದು. ಇನ್ನು ನೆಕ್ಸ್ಟ್ ಎರಡನೇ ನಕ್ಷತ್ರ ಬಂದು ಪೂರ್ವಾಷಾಢ ನಕ್ಷತ್ರ. ಈ ಪೂರ್ವಾಷಾಢ ನಕ್ಷತ್ರದ ನಾಲ್ಕು ಪಾದಗಳನ್ನು ಧನುರಾಶಿಯಲ್ಲೇ ಬರ್ತದೆ. ಆ ಪೂರ್ವಾಷಾಢ ನಕ್ಷತ್ರಕ್ಕೆ ಅಧಿಪತಿ ಬಂದು ಶುಕ್ರ ಗ್ರಹ. ಸೊ ಈ ಪೂರ್ವಾಷಾಢ ನಕ್ಷತ್ರ ಅಧಿಪತಿ ಶುಕ್ರ ಜಾತಕದಲ್ಲಿ, ನಿಮ್ಮ ಜಾತಕದಲ್ಲಿ ಏನಾದರೂ ಕೇಂದ್ರ ಸ್ಥಾನಗಳು, ತ್ರಿಕೋಣ ಸ್ಥಾನಗಳು ಅಥವಾ ಮೀನರಾಶಿಯಲ್ಲಿ ಉಚ್ಚನಾಗಿರ್ತಕ್ಕಂಥದ್ದು, ತುಲಾ ರಾಶಿಯಲ್ಲಿ ಈ ತರ ಪೊಸಿಷನ್ ಅಲ್ಲಿ ಇದ್ದು ಈ ಒಂದು ಪೂರ್ವಾಷಾಢ ನಕ್ಷತ್ರದಲ್ಲಿ ಯಾವುದೇ ಗ್ರಹಗಳಿದ್ರು ಆ ಗ್ರಹಕ್ಕೆ ಬಲ ಬರ್ತದೆ. ಫಾರ್ ಎಕ್ಸಾಂಪಲ್ ನಿಮ್ಗೆ ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ಇವಾಗ ಈ ಪೂರ್ವಾಷಾಢ ನಕ್ಷತ್ರದಲ್ಲಿ ಗುರು ಇತ್ತು, ಚಂದ್ರ, ಬುಧ, ಕುಜ, ನೋಡಿ ಇಲ್ಲಿ ಬರೆದಿರ್ತಕ್ಕಂಥ ಯಾವುದೇ ಗ್ರಹ ಇರಲಿ, ಅಥವಾ ಶನಿ ರಾಹು ಇದ್ರೂ ಚಿಂತೆ ಇಲ್ಲ, ಯಾವುದೇ ಗ್ರಹ ಇರಲಿ, ಈ ನಕ್ಷತ್ರ ಅಧಿಪತಿ ಮತ್ತೆ ರಾಶಿ ಅಧಿಪತಿ ಗುರು ಇಬ್ರು ಚೆನ್ನಾಗಿದ್ರು ಅಂದ್ರೆ ಇಲ್ಲಿ ಗ್ರಹ ಯಾವುದೇ ಗ್ರಹ ಈ ಮನೇಲಿ ಕೆಟ್ಟರು ಇನ್ನ ಕೆಟ್ಟೋದ್ರು ಸಹ ಆ ಗ್ರಹಕ್ಕೆ ಬಲ ಬರುತ್ತೆ. ಆ ಗ್ರಹದಿಂದ ನೀವು ಉತ್ತಮ ಫಲಗಳ ತಗೋಬಹುದು. ಉದಾಹರಣೆಗೆ ರಾಹು ಇತ್ತು ಅಂತ ಇಟ್ಕೊಳ್ಳಿ, ಇಲ್ಲ ರಾಹು ಬರ್ತಿಲ್ಲ, ಯಾಕಂದ್ರೆ ರಾಹುಗೆ ನೀಚ ಸ್ಥಾನ ಆಗಿರೋದ್ರಿಂದ ರಾಹು ಈ ಮನೆಯಲ್ಲಿ ಏನಾದ್ರು ಪೂರ್ವಾಷಾಢ ನಕ್ಷತ್ರದಲ್ಲಿ ರಾಹು ಇದ್ದಾಗ ಈ ನಕ್ಷತ್ರ ಅಧಿಪತಿ ಶುಕ್ರ ಏನಾದ್ರೂ ಉಚ್ಚನಾಗಿದ್ರೆ, ಈ ಶುಕ್ರ ಏನಾದ್ರೂ ತುಲಾ ರಾಶಿಯಲ್ಲಿದ್ರೆ, ತನ್ನ ಸ್ವಂತ ಮನೆಯಲ್ಲಿದ್ದರೆ ಅಥವಾ ಕೇಂದ್ರ ಸ್ಥಾನಗಳಲ್ಲಿ ಬಂದಾಗ ರಾಹುಗೆ ಬಲ ಬರುತ್ತೆ. ಆಗ ನೀವು ಒಳ್ಳೆ ರಿಸಲ್ಟ್ ನೀವು ಶುಕ್ರ ಮಹಾದಶೆಯಲ್ಲಿ ತಗೋಬಹುದು, ಅಥವಾ ರಾಹು ಮಹಾದಶೆಯಲ್ಲಿ ಅಂತ ತಗೋಬಹುದು. ಅದಕ್ಕೆ ಯಾವ ನಕ್ಷತ್ರದಲ್ಲಿ ಯಾವ ಗ್ರಹ ಇರುತ್ತೋ ಆ ನಕ್ಷತ್ರ ಅಧಿಪತಿ ಚೆನ್ನಾಗಿದ್ರೆ ನಿಮಗೆ ಸಂಪೂರ್ಣವಾದ ಫಲಗಳನ್ನ ನೀವು ಅನುಭವಿಸೋದಕ್ಕೆ ಯೋಗ ಇರುತ್ತೆ. ಸೊ ನೋಡ್ಕೊಳ್ಳಿ, ಈ ಒಂದು ಪೂರ್ವಾಷಾಢ ನಕ್ಷತ್ರದಲ್ಲಿ ಶುಕ್ರ, ರವಿ, ಕೇತು, ಗುರು, ಚಂದ್ರ, ಬುಧ, ಕುಜ ಈ ಯಾವುದೇ ಗ್ರಹಗಳಿದ್ರು ಆ ಗ್ರಹಗಳ ದಶೆಗಳಲ್ಲಿ ಅದರಲ್ಲೂ ಒಂದನೇ ಮನೆ, ನಾಲ್ಕನೇ ಮನೆ, ಐದನೇ ಮನೆ, ಏಳನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಆದ್ರೆ ಅದ್ಭುತವಾದಂಥ ಫಲಗಳು ಕೊಡ್ತಾರೆ. ಹತ್ತನೇ ಮನೆ ಉದ್ಯೋಗ, ನಿಮ್ಮ ಪ್ರೊಫೆಷನ್ನು, ನಿಮ್ಮ ಬಿಸ್ನೆಸ್ಸು, ಕರಿಯರು, ಎಜುಕೇಶನ್ಗೆಲ್ಲ ಹೆಲ್ಪ್ ಆಗ್ತದೆ. ನಾಲ್ಕನೇ ಮನೆಯೂ ಅಷ್ಟೇ ಹೆಲ್ಪ್ ಆಗ್ತದೆ. ಹತ್ತು ಹದಿನಾಲ್ಕು ನಿಮ್ಮ ಬಿಸ್ನೆಸ್ ಇದಕ್ಕೆಲ್ಲ. ಅದರಿಂದ ಮಾಡಿರ್ತಕ್ಕಂಥ ಪ್ರಾಪರ್ಟಿಗಳಿಂದ ಶ್ರೀಮಂತಿಕೆ, ಭೋಗ ಜೀವನ, ಪಿತೃ ಜಾಸ್ತಿ ಎಲ್ಲ ಹನ್ನೊಂದು ಮನೆ ಕೊಡ್ತದೆ. ಏಳನೇ ಮನೆ ವೈವಾಹಿಕ ಜೀವನ, ದಾಂಪತ್ಯ ಜೀವನ, ಪಾರ್ಟ್ನರ್ಶಿಪ್, ಬಿಸ್ನೆಸ್ಸು, ವಿದೇಶಿ ಪ್ರಯಾಣಗಳಿಗೆ, ಸಂಚಾರಕ್ಕೆಲ್ಲ ಏಳನೇ ಮನೆ ಹೆಲ್ಪ್ ಮಾಡುತ್ತೆ. ಐದನೇ ಮನೆ ಸಂತಾನ, ಪೂರ್ವ ಪುಣ್ಯ, ನೀವು ಮಾಡಿರ್ತಕ್ಕಂಥ ಅದೃಷ್ಟ ರೂಪದಲ್ಲಿ ನಿಮಗೆ ಆ ಪ್ರಾಪರ್ಟಿ ಯೋಗ ಇರ್ಬೋದು, ಶ್ರೀಮಂತಿಕೆ ಇರ್ತಕ್ಕಂಥದ್ದು, ಮಕ್ಕಳ ಸಂತಾನ ವಿಚಾರ ಇರ್ತಕ್ಕಂಥದ್ದು, ಉದ್ಯೋಗದಲ್ಲಿ ಪ್ರಮೋಷನ್ಸ್ ಆಗ್ತಕ್ಕಂಥದ್ದು ಎಲ್ಲ ಐದನೇ ಮನೆ ಕೊಡ್ತದೆ. ಲಗ್ನ ದೈಹಿಕ ಶಕ್ತಿ, ಫಿಟ್ನೆಸ್, ಫಿಸಿಕಲ್ ಫಿಟ್ನೆಸ್ ಕೊಡ್ತಕ್ಕಂಥದ್ದು, ಭೋಗ ಜೀವನ, ಸೆಕ್ಷುವಲ್ ಎನರ್ಜಿ ಎಲ್ಲಾನು ನಿಮಗೆ ಲಗ್ನ ಕೊಡುತ್ತೆ. ಹಾಗಾಗಿ ಆ ಮನೆಗಳಲ್ಲಿ ಈ ಗ್ರಹಗಳಿದ್ದು ಈ ಗ್ರಹಗಳ ದಶೆಗಳಿದ್ದಾಗ ಸಂಪೂರ್ಣ ಫಲ ಅನುಭವಿಸೋದಕ್ಕೆ ಚಾನ್ಸಸ್ ಇರುತ್ತೆ. ನಂತರ ಉತ್ತರಾಷಾಢ ನಕ್ಷತ್ರ ಕೇವಲ ಒಂದೇ ಒಂದು ಪಾದ ಮಾತ್ರ ನಿಮ್ಗೆ ಧನುರಾಶಿಯಲ್ಲಿ ಸಿಗ್ತಕ್ಕಂಥದ್ದು. ಇನ್ನು ಉತ್ತರಾಷಾಢ ನಕ್ಷತ್ರದ ಎರಡನೇ ಪದ, ಮೂರನೇ ಪದ, ನಾಲ್ಕನೇ ಪದ ಎಲ್ಲಾನು ಮಕರ ರಾಶಿಗೆ ಹೊರಟೋಗ್ತದೆ. ಸೊ ಹಾಗಾಗಿ ಉತ್ತರಾಷಾಢ ನಕ್ಷತ್ರದ ಒಂದನೇ ಪಾದ ಮಾತ್ರ ನಿಮ್ಗೆ ಧನುರಾಶಿಯಲ್ಲಿ ಬರ್ತದೆ. ಈ ಉತ್ತರಾಷಾಢ ನಕ್ಷತ್ರಕ್ಕೆ ಅಧಿಪತಿ ಗ್ರಹ ಬಂದು ರವಿ ಗ್ರಹ. ಸೊ ಈ ಉತ್ತರಾಷಾಢ ನಕ್ಷತ್ರದಲ್ಲಿ ಯಾವುದೇ ಗ್ರಹಗಳಿದ್ರು ಅದು ಆರು, ಮೂರು, ಐದು, ಹನ್ನೊಂದು, ಹತ್ತನೇ ಮನೆ ಆಗಿದ್ರೆ ಏಳನೇ ಮನೆ ಆಗಿರಬಾರ್ದು, ಎಂಟನೇ ಮನೆ ಆಗಿರ್ಬಾರ್ದು, ಹನ್ನೆರಡನೇ ಮನೆ ಆಗಿರಬಾರ್ದು.
ಈ ತರ ಇಲ್ಲಿರ್ತಕ್ಕಂಥ ಮನೆಗಳ ಕಾಂಬಿನೇಷನ್ ಇದ್ದು ಅಲ್ಲಿ ರವಿ, ಕುಜ, ಕೇತು ಅಥವಾ ಗುರು, ಶುಕ್ರ, ಚಂದ್ರ, ಬುಧ ಈ ಗ್ರಹಗಳು ಬಂದಾಗ ಅದ್ಭುತವಾದ ಫಲಗಳನ್ನ ನೀವು ತಗೋಬಹುದು ಆ ದಶೆಗಳಲ್ಲಿ. ರಾಜಕೀಯಕ್ಕೆ ವಿಶೇಷವಾಗಿ ರಾಜಕೀಯ ಜೀವನಕ್ಕೆ ಹೆಲ್ಪ್ ಮಾಡುತ್ತೆ. ಸಮಾಜದಲ್ಲಿ ಸರ್ಕಾರಿ ಉದ್ಯೋಗಕ್ಕಿರ್ಬೋದು, ರಾಜಕೀಯ ಜೀವನಕ್ಕಿರ್ಬೋದು, ಗಣ್ಯ ವ್ಯಕ್ತಿಗಳ ಪರಿಚಯ, ಇನ್ಫ್ಲೂಯೆನ್ಸ್ ಸಿಗ್ತಕ್ಕಂಥದ್ದು, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಕ್ಕಂಥದ್ದು, ಈ ಎಲ್ಲದಕ್ಕೂ ಸ್ವಲ್ಪ ಸೆಲೆಬ್ರಿಟಿ ಲೈಫಿಗೆ ಸ್ವಲ್ಪ ಹೆಲ್ಪ್ ಮಾಡಿಕೊಡುತ್ತೆ ಈ ಮನೆಗಳಲ್ಲಿ ಈ ಗ್ರಹಗಳಿದ್ದು ಆ ಗ್ರಹಗಳ ದಶಾಭುಕ್ತಿ ಬಂದಾಗ. ಸೊ ಹಾಗಾಗಿ ಈ ಧನುರ್ರಾಶಿಯಲ್ಲಿ ವಿಶೇಷವಾಗಿ ಇದು ಗುರುವಿನ ಸ್ವಕ್ಷೇತ್ರ ಹಾಗೂ ಮೂಲ ತ್ರಿಕೋನ. ಗುರುಗ್ರಹಕ್ಕೆ ಇದು ಮೂಲ ತ್ರಿಕೋನ ಆಗ್ತದೆ, ಸ್ವಕ್ಷೇತ್ರನೂ ಆಗ್ತದೆ. ಗುರುಗ್ರಹ ಈ ಧನುರ್ರಾಶಿಯಲ್ಲಿ ಇದ್ದಾಗ್ಲಂತೂ ಆ ಗುರುಗ್ರಹದ ದಶೆ ಬಂದ್ರೆ ಅದ್ಭುತವಾದಂತ ಫಲಗಳು ಕೊಟ್ಟೇ ಕೊಡ್ತಾನೆ. ಯಾಕಂದ್ರೆ ಇದು ಎರಡು ರೀತಿ ಬೆನಿಫಿಟ್ ಆಗ್ತದೆ ಗುರುಗ್ರಹಕ್ಕೆ, ಸ್ವಕ್ಷೇತ್ರನೂ ಹೌದು, ಮೂಲ ತ್ರಿಕೋನನೂ ಆಗ್ತದೆ. ಹಾಗಾಗಿ ಗುರು ಕೇತುವಿನ ನಕ್ಷತ್ರದಲ್ಲಿದ್ರೆ ವಿದ್ಯಾ, ಬುದ್ಧಿ, ಜ್ಞಾನ, ಪೂರ್ವಾರ್ಜಿತ ಆಸ್ತಿ ಪಡಿ ಪಡಿತಕ್ಕಂಥದ್ದು, ಪಿತೃಗಳ ಒಂದು ಅಥವಾ ತಂದೆ ತಾಯಿಯ ಒಂದು ಕಸುಬನ್ನೇ ಮುಂದುವರಿಸ್ಕೊಳ್ಳತಕ್ಕಂಥದ್ದು, ವಂಶಾಭಿವೃದ್ಧಿ ಆಗ್ತಕ್ಕಂಥದ್ದು, ದೀರ್ಘ ಆಯುಷ್ಯ ಬರ್ತಕ್ಕಂಥದ್ದು ಉಂಟಾಗ್ತದೆ. ಅದೇ ಗುರು ಗುರುಗ್ರಹ ಏನಾದರೂ ಪೂರ್ವಾಷಾಢ ನಕ್ಷತ್ರದಲ್ಲಿದ್ರೆ ಉತ್ತಮವಾದ ದೈಹಿಕ ಶಕ್ತಿ, ಶ್ರೀಮಂತಿಕೆ, ಸೆಲೆಬ್ರಿಟಿ ಜೀವನ, ಆ ಸಂಚಾರ, ಸ್ತ್ರೀ ಆಕರ್ಷಣೆ, ವ್ಯಾಮೋಹ, ಆ ಎಜುಕೇಶನ್ ಅಲ್ಲಿ ಒಂದಷ್ಟು ಬಡ್ತಿ ಸಿಗ್ತಕ್ಕಂಥದ್ದು ಎಲ್ಲ ಹೆಚ್ಚಾಗ್ತದೆ. ಆದ್ರೆ ಹಿತಶತ್ರುಗಳ ಕಾಟ ಇರುತ್ತೆ. ಅದೇ ರೀತಿ ಗುರುಗ್ರಹ ಏನಾದರೂ ಸೂರ್ಯ ಸೂರ್ಯನ ನಕ್ಷತ್ರ ಉತ್ತರಾಷಾಢ ನಕ್ಷತ್ರದಲ್ಲಿ ಬಂದಾಗ ರಾಜಕೀಯವಾಗಿ ಬೆಳವಣಿಗೆ ಆಗ್ತಕ್ಕಂಥದ್ದು ಇರ್ಬೋದು, ವಿಶೇಷವಾದ ಒಳ್ಳೆ ಗೆಳೆಯರು, ಸ್ನೇಹಿತರು, ಮಿತ್ರರು ಸಿಗ್ತಕ್ಕಂಥದ್ದು, ಒಳ್ಳೆ ಅದ್ಭುತವಾದಂಥ ಒಂದು ಗಣ್ಯ ವ್ಯಕ್ತಿಗಳ ಪರಿಚಯ ಆಗ್ತಕ್ಕಂಥದ್ದು, ಸೊ ಸೆಲೆಬ್ರಿಟಿಗಳು ನಿಮ್ಗೆ ಸಹಾಯ ಮಾಡ್ತಕ್ಕಂಥದ್ದು ಇರ್ಬೋದು, ಸೆಲೆಬ್ರಿಟಿಗಳ ಒಂದು ಸ್ನೇಹ ಸಿಗ್ತಕ್ಕಂಥದ್ದು ಉಂಟಾಗ್ತದೆ. ಹಾಗಾಗಿ ಗುರುಗ್ರಹಕ್ಕೆ ಆ ಈ ಒಂದು ಮೂಲ ನಕ್ಷತ್ರ ಉತ್ತರಾಷಾಢ ನಕ್ಷತ್ರ ಅದ್ಭುತವಾದಂಥ ಫಲ ಕೊಟ್ಟ ಕೊಡುತ್ತೆ ಧನುರ್ರಾಶಿಯಲ್ಲಿ. ಈ ಶುಕ್ರನ ನಕ್ಷತ್ರದಲ್ಲಿ ಪೂರ್ವಾಷಾಢ ನಕ್ಷತ್ರದಲ್ಲಿ ಚಂದ್ರನಿಗೆ ಬಲ ಜಾಸ್ತಿ, ಶುಕ್ರನಿಗೆ ಬಲ ಜಾಸ್ತಿ ಹಾಗೂ ಕುಜನಿಗೆ ಬಲ ಜಾಸ್ತಿ. ಗುರು, ಬುಧ, ರವಿ, ಕೇತು ಇದ್ರೂ ಅಷ್ಟೇ ಫಲ ಇರುತ್ತೆ. ಆದರೆ ಹಿತಶತ್ರುಗಳು ಅಂತ ಇರುತ್ತೆ. ನಮ್ಮ ನಮ್ಮ ಅಕ್ಕಪಕ್ಕದವರೇ, ನಮ್ಮ ಸಂಬಂಧಿಕರೇ ನಮಗೆ ಶತ್ರುಗಳಾಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದರೆ ಶ್ರೀಮಂತಿಕೆ, ವಿದ್ಯಾಯೋಗ ಅತಿ ಹೆಚ್ಚಾಗ್ತದೆ ಗುರು, ಶುಕ್ರ, ಕೇತು, ರವಿ ಇವರೆಲ್ಲ ಬಂದಾಗ. ಹಾಗಾಗಿ ಈ ಪೂರ್ವಾಷಾಢ ನಕ್ಷತ್ರದಲ್ಲಿ ಯಾವುದೇ ಗ್ರಹ ಇದ್ದು ಈ ಧನುರಾಶಿ ಏನಾದ್ರು ನಾಲ್ಕನೇ ಮನೆ, ಹತ್ತನೇ ಮನೆ ಆದ್ರೆ ಅದ್ಭುತವಾದಂಥ ಉದ್ಯೋಗ, ಎಜುಕೇಶನ್ನು, ವಿದೇಶಿ ಪ್ರಯಾಣ, ಅವು ಕೆಲಸ ಎಲ್ಲ ಸಿಗ್ತಕ್ಕಂಥ ಯೋಗ ತುಂಬಾ ಚೆನ್ನಾಗಿ ಉಂಟಾಗ್ತದೆ. ಯಾಕೆಂದ್ರೆ ಪೂರ್ವಾಷಾಢ ನಕ್ಷತ್ರಕ್ಕೆ ಅಧಿಪತಿ ಶುಕ್ರ ಆಗಿರೋ ಕಾರಣ ಅದೇ ರೀತಿ ಶುಕ್ರನ ಪೊಸಿಷನ್ ಚೆನ್ನಾಗಿದ್ರೆ ಆ ಒಂದು ಬೆನಿಫಿಟ್ ಡಬಲ್ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಜಾತಕದಲ್ಲಿ ಚಂದ್ರ ಮೂಲ ನಕ್ಷತ್ರದಲ್ಲಿದ್ರೆ ಅದು ಯಾವುದೇ ಈ ಧನುರಾಶಿ ಒಟ್ಟಿನಲ್ಲಿ ಚಂದ್ರ ಇದ್ರೆ ಎಲ್ಲೇ ಇದ್ರೂ ಒಂದೇ ಒಳ್ಳೆ ಪೊಸಿಷನ್, ಒಳ್ಳೆ ಅದ್ಭುತವಾದಂಥ ದೈಹಿಕ ಶಕ್ತಿ, ಆರೋಗ್ಯ, ಆ ಅಂತೀವಿ ನಿಮ್ಮ ಒಂದು ಬುದ್ಧಿಶಕ್ತಿ, ತಾಯಿಯ ಪ್ರೀತಿ ವಾತ್ಸಲ್ಯ, ತಾಯಿ ಕಡೆಯಿಂದ ಒಂದು ಸಹಾಯ ಸಿಗ್ತಕ್ಕಂಥದ್ದು, ಶಿಕ್ಷಣ ವ್ಯವಸ್ಥೆ ಎಲ್ಲವೂ ತುಂಬಾ ಚೆನ್ನಾಗಿರುತ್ತೆ. ಅದು ಯಾವುದೇ ನಕ್ಷತ್ರ ಆಗಿದ್ರು ಎಲ್ಲಾ ರೀತಿಯ ಸೌಕರ್ಯಗಳು ತಾಯಿ ಮನೆ ಕಡೆಯಿಂದ, ತಾಯಿ ಕಡೆಯಿಂದ ಧನುರಾಶಿ ವ್ಯಕ್ತಿಗೆ ಸಿಗ್ತಕ್ಕಂಥದ್ದು ಖಂಡಿತವಾಗ್ಲೂ ಉಂಟಾಗ್ತದೆ. ಅದು ಮೂಲ ನಕ್ಷತ್ರ ಆದ್ರೂ ಸರಿನೇ, ಪೂರ್ವಾಷಾಢ ನಕ್ಷತ್ರ ಆದ್ರೂ ಸರಿನೇ, ಉತ್ತರಾಷಾಢ ನಕ್ಷತ್ರ ಆದ್ರೂ ಸರಿನೇ. ಯಾಕೆಂದ್ರೆ ಚಂದ್ರನಿಗೆ ಧನುರಾಶಿ ಗುರುವಿನ ನಕ್ಷತ್ರ ಆಗಿರೋ ಕಾರಣ ತಾಯಿಗೂ ಉತ್ತಮ ರೀತಿಯ ಫಲ ಕೊಡುತ್ತೆ. ಇಲ್ಲಿ ಹುಟ್ಟತಕ್ಕಂಥ ಮಕ್ಕಳಿಗೂ ಅಷ್ಟೇ ರೀತಿ ಉತ್ತಮವಾದಂತ ಒಂದು ಬೆನಿಫಿಟ್, ಸಹಾಯ ಸಿಗ್ತಕ್ಕಂಥದ್ದು ಉಂಟಾಗ್ತದೆ ಅದು ತಾಯಿ ಕಡೆಯಿಂದ.
ಆದರೆ ಈ ಧನುರ್ರಾಶಿಯಲ್ಲಿ ಚಂದ್ರನ ಜೊತೆಗೆ ರಾಹು ಆಗ್ಲಿ, ಮಾಂದಿ ಆಗ್ಲಿ, ಶನಿ ಗ್ರಹಗಳಾಗ್ಲಿ, ಕುಜನ ಆಗ್ಲಿ, ಕುಜನ ಕೆಟ್ಟ ದೃಷ್ಟಿ ಆಗ್ಲಿ ಬೀಳಬಾರದು. ಆಗಿದ್ದಾಗ ಮಾಂದಿ, ರಾಹು ಇವರೆಲ್ಲ ಬಂದಾಗ ಸ್ವಲ್ಪ ಮಾನಸಿಕ ಅಸ್ವಸ್ಥತೆ, ಡಿಪ್ರೆಷನ್ ಆಗ್ತಕ್ಕಂಥದ್ದು, ಆ ಒಂದಷ್ಟು ಕುಟುಂಬ ಕಲಹಲ ಆಗ್ತಕ್ಕಂಥದ್ದು ಉಂಟಾಗ್ತದೆ. ಆದರೆ ಚಂದ್ರನ ಜೊತೆ ಗುರು ಬಂದಾಗ ಗಜಕೇಸರಿ ಯೋಗ ಉಂಟಾಗ್ತದೆ, ವಿಶೇಷವಾದ ಧನಯೋಗ, ಶ್ರೀಮಂತಿಕೆ ಉಂಟಾಗ್ತದೆ. ಗುರು ಜೊತೆಗೆ ಶುಕ್ರನಿದ್ದಾಗ ಒಂದು ಸ್ತ್ರೀಯರಿಂದ ಲಾಭ ಆಗ್ತಕ್ಕಂಥದ್ದೇ ಆಗ್ತದೆ, ವಿದೇಶ ಸಂಚಾರಗಳಾಗ್ತದೆ, ಉದ್ಯೋಗದಲ್ಲಿ ಪ್ರಮೋಷನ್ ಸಿಗುತ್ತೆ, ಧನಯೋಗ ಉಂಟು ಹೆಚ್ಚಾಗಿ ಉಂಟಾಗ್ತದೆ. ಹಾಗಾಗಿ ಆ ಶು ಚಂದ್ರನಿಗೆ ಬಲ ಕೊಡ್ತಕ್ಕಂಥದ್ದು ಧನುರ್ರಾಶಿಯಲ್ಲಿ ವಿಶೇಷವಾಗಿ ಕೇತು, ಗುರು, ಶುಕ್ರ ಹಾಗೂ ಕುಜ ಈ ಗ್ರಹಗಳು ಮತ್ತೆ ರವಿ ಈ ಗ್ರಹಗಳು ಅದ್ಭುತವಾದಂಥ ಫಲಗಳು ಕೊಡ್ತವೆ ಚಂದ್ರನ ಜೊತೆ ಈ ಗ್ರಹಗಳು ಬಂದಾಗ. ಆದರೆ ಮಾಂದಿ, ರಾಹು ಇವರೆಲ್ಲ ಸ್ವಲ್ಪ ಅಪಾಯಕಾರಿ ಆಗ್ತದೆ. ಶನಿ ಇದ್ರೂ ಒಳ್ಳೆ ಫಲ ಸಿಗುತ್ತೆ, ಆದರೆ ಸ್ವಲ್ಪ ಶಾರ್ಟ್ ಟೆಂಪರ್ ಅಂತೀವಲ್ಲ, ಕೋಪ, ಶಾರ್ಟ್ ಟೆಂಪರ್ ಇರ್ತಕ್ಕಂಥದ್ದು, ಅವರ ಒಂದು ಮನಸ್ಸು ನಿಗೂಢವಾಗಿರ್ತಕ್ಕಂಥದ್ದು, ಆ ಒಂದು ಪ್ರಭಾವಕ್ಕೊಳಗಾಗಿ ಸ್ವಲ್ಪ ಏನ್ ಹೇಳ್ತೀವಿ ಸಮಾಜದಲ್ಲಿ ಅವರು ಒಂದಷ್ಟು ಸ್ನೇಹ ವಿಶ್ವಾಸನ ಕಳ್ಕೊಳ್ತಕ್ಕಂಥ ಯೋಗ ಉಂಟಾಗ್ಬಿಡ್ತದೆ. ತಾಯಿ ಆರೋಗ್ಯದಲ್ಲಿ ಏರುಪೇರು ಆಗ್ತಕ್ಕಂಥದ್ದು, ಮೈಯಲ್ಲಿ ವಾತ ಬ್ಯಾಲ ಇನ್ಬ್ಯಾಲೆನ್ಸ್ ಆಗ್ತಕ್ಕಂಥದ್ದು, ಕೋಲ್ಡ್ ಕಫ ಆಗ್ತಕ್ಕಂಥದ್ದು ಉಂಟಾಗ್ತದೆ. ಹಾಗಾಗಿ ಮತ್ತೆ ಧನುರ್ರಾಶಿಯವರಿಗೆ ಜ ಈ ಲಗ್ನದಲ್ಲೇ ಶನಿ ಬಂದು ಕೂತ್ಕೊಂಡಾಗ, ಮಾಂದಿ ಕೂತ್ಕೊಂಡಾಗ ಅದು ಗ್ಯಾಸ್ಟ್ರಿಕ್ ಆಗ್ತಕ್ಕಂಥದ್ದು, ವಾತ ಉಬ್ಬಸ ಆಗ್ತಕ್ಕಂಥದ್ದು, ಎದೆನೋ ಬರ್ತಕ್ಕಂಥದ್ದು, ಆ ಕಫ ಕಟ್ತಕ್ಕಂಥದ್ದು ಅವು ಸಹ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗಾಗಿ ಧನುರ್ರಾಶಿಯಲ್ಲಿ ಚಂದ್ರ ಯಾವ ನಕ್ಷತ್ರದಲ್ಲಿದ್ದಾನೋ ಆ ನಕ್ಷತ್ರ ಅಧಿಪತಿ ಚೆನ್ನಾಗಿದ್ರೆ ಮಾತ್ರ ಅದ್ಭುತವಾದಂಥ ಫಲಗಳನ್ನ ನೀವು ತಗೋಬಹುದು ಆ ಗ್ರಹಗಳ ದಶಾಭುಕ್ತಿಗಳಲ್ಲಿ. ಸೊ ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಜಾತಕದಲ್ಲಿ ಭಾವಕುಂಡಲಿಯಲ್ಲಿ ಧನುರ್ರಾಶಿಯಲ್ಲಿ ಯಾವ ಗ್ರಹ ಇದೆ, ಆ ಆದ್ರೆ ಯಾವ ನಕ್ಷತ್ರದಲ್ಲಿ ಗ್ರಹ ಇದೆ, ಆ ನಕ್ಷತ್ರ ಅಧಿಪತಿ ಏನಾಗಿದ್ದಾನೆ, ಮತ್ತೆ ಎಷ್ಟನೇ ಮನೆ. ಇಲ್ಲಿ ಎಂಟು ಹನ್ನೆರಡು ಇವು ಸ್ವಲ್ಪ ಪ್ರಮಾಣ ಕಡಿಮೆ ಇರುತ್ತೆ, ಆರನೇ ಮನೆಯಲ್ಲೂ ಸ್ವಲ್ಪ ಪ್ರಮಾಣ ಕಡಿಮೆ ಇರ್ತದೆ. ಆದ್ರೆ ಉತ್ತರಾಷಾಢ ನಕ್ಷತ್ರಕ್ಕೆ ಮಾತ್ರ ಆರನೇ ಮನೆಯಲ್ಲಿ ಮಾಡುತ್ತೆ. ಸೊ ನೋಡ್ಕೊಳ್ಳಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೇದಾಗ್ಲಿ.